ನಂತರ ನಿಮ್ಮ ಸವದಿಯವರ ದೋಸ್ತಿ ಒಳಗೆ ಒಂದ್ ಸ್ವಲ್ಪ ಯಾಕೋ ಕೆಟ್ಟತನ ಬರ್ತಾ ಚರ್ಚೆಗಳು ನಡೀತಾವ.
ಏ ಇಲ್ಲಪ್ಪ, ಯಾರೇ
ಯಾಕಂದ್ರೆ ನೀವು ಯಾಕೋ ಅಷ್ಟೇ ಕಷ್ಟ ಉಳಿಯತ್ತೀರಿ.
ವ್ಯತ್ಯಾಸ ಕಾಣ್ತಾ ಇದೆ.
ನೀವು ಅಂದ್ರೆ ಯಾಕೋ ನಾ ಯಾಕೆ DCC ಬ್ಯಾಂಕಿಗೆ ಬನ್ನಿ ಅನ್ನುವಂತ ಈಗ ಅನ್ಸ್ತಾ ಇದೆ.
ಇಲ್ಲ, ಅದೇನಾಗಿಲ್ಲ. ನಂದು ಅವ್ರದ್ದು 40 ವರ್ಷದ ದೋಸ್ತಿ. ನಾವು MLA ಆದಾಗ ದೋಸ್ತಿ ಆಗಿಲ್ಲ. MLAಗಿಂತ ಮೊದಲು ಗೆಳೆಯರಿದ್ದೀವಿ, ಗೆಳೆಯರಾಗೆ ಉಳಿದಿದ್ದೀವಿ. ನಂದು ಲಕ್ಷ್ಮಣ ಸವದಿಯವರಲ್ಲಿ ಏನೂ ಭಿನ್ನಾಭಿಪ್ರಾಯ ಬಂದಿಲ್ಲ. ಅದಕ್ಕೆ ಏನಂಥದ್ದು ನಾನು ಅವರು ಗೆಳೆಯರು ಇದ್ದೀವಿ. ಇದು ಅವ್ರ ಕೆಲಸದಾಗ ಅವ್ರು ಇದ್ದಾರು, ನಮ್ಮ ಕೆಲಸದಾಗ ನಾವಿದ್ದೀವಿ. ಒಳ್ಳೆ ಬಾಂಧವ್ಯ ಇದಾವೆ. ನಮ್ಮ ಫ್ಯಾಮಿಲಿ ರಿಲೇಷನ್ ಐತೆ ಅವ್ರದ್ದು ನಮ್ಮದು. ಅದೇನು ನಾವು MLA ಆದ ಬಳಿಕ ಕುಡಿದೀವಿ ಅಂತ ಹಂಗೇನಿಲ್ಲ. ನಮ್ಮಲ್ಲಿ ಏನೂ ಭಿನ್ನಾಭಿಪ್ರಾಯಗಳಿಲ್ಲ.
ಸರ್, ಬಳ್ಳಾರಿಯಲ್ಲಿ ಗಲಾಟೆ ಒಂದಾಗಿದೆ.
ಅದೇ ನನ್ಗೆ ಗೊತ್ತಿಲ್ಲ, ನಾ ಅಂಥವೆಲ್ಲ ಅಷ್ಟು ಸುಮ್ಮನೆ.
ಸರ್, ಇವತ್ತು ಒಬ್ಬರು ಶಾಸಕರು, ಒಬ್ಬ MLC ಈ ರೀತಿ ಬಡಿದಾಡುವ ಪರಿಸ್ಥಿತಿ ಬಂದಿತ್ತು, ತಾವು ಟಿವಿ.
ನನಗೂ ಮಾಹಿತಿ ಇಲ್ಲ, ನಾ ಅದನ್ನ ಯಾಕೆ ಹೇಳ್ಬೇಕು, ನನ್ಗೆ ಗೊತ್ತಿಲ್ಲ ಅವು.
ಸರ್, ಇತ್ತೀಚೆಗೆ ಸಿದ್ದರಾಮಯ್ಯ ಅವರು ದಾಖಲೆಯನ್ನ ಮುರಿತಾ ಇದ್ದಾರೆ. ಅತಿ ಹೆಚ್ಚು ದಿನಗಳವರೆಗೆ ಮುಖ್ಯಮಂತ್ರಿ ಆಗಿರುವಂಥವ್ರು ಸಿದ್ದರಾಮಯ್ಯ ಅನ್ನುವಂಥದ್ದು ದಾಖಲೆ ಆಗ್ತಾ ಇದೆ.
ಅದೇನಾಯ್ತು ತಪ್ಪ ಇರಲಿ, ನಮ್ಮವ್ರದಾರು ಮುರಿಲ್ಲ, ಖುಷಿ ಐತಿ ನಮ್ಮವ್ರಿದಾರು.
ನೀವು ಹೆಂಗ್ ಖುಷಿ ಪಡ್ತೀರಿ? ನೀವು ಅವ್ರ ಟೈಮ್ದಾಗ
ಅವರ ಇನ್ನು ಈಗೂ ಮುಖ್ಯಮಂತ್ರಿ ಆಗಬೇಕು, ಇನ್ನು ಮುಂದಿನ ವರ್ಷ ಸಹಿತ ಇನ್ನೂ 5 ವರ್ಷ ಹೆಚ್ಚು ಮುಖ್ಯ, ಇನ್ನು 10 ವರ್ಷ ಅವ್ರು ಮುಖ್ಯಮಂತ್ರಿ ಆಗಿರಬೇಕು, ಒಳ್ಳೆ ಕೆಲಸ ಮಾಡಬೇಕು, ಜನಪರ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಆಸೆ, ನನ್ನ ಆಸೆ ವೈಯಕ್ತಿಕ.
ವ್ಯತ್ಯಾಸ ಆಗ್ತಾ ಇದೆ ಸರ್.
ಅದ್ರ ಹೇಳೋದಂದ್ರೆ ಏನು ಮತ್ತೊಂದು ಅವೆಲ್ಲ ಅಷ್ಟು ದೊಡ್ಡ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಬಣ, ಇವೆಲ್ಲ ನಾವು ಯಾವ ಬಣದಾಗೂ ಇಲ್ಲ, ಯಾರು ಪರವಾಗಿಲ್ಲ, ಯಾರು ವಿರೋಧ ಇಲ್ಲ.
ಸರ್, ಫೆಬ್ರವರಿಯಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಬಜೆಟ್ ಮಂಡನೆ ಆದ್ಮೇಲೆ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅನ್ನುವಂಥ ಚರ್ಚೆ.
ಅದು ಅವ್ರ ದೊಡ್ಡವ್ರಿಗೆ ಗೊತ್ತದ, ನಮ್ಗೇನು ಗೊತ್ತಿಲ್ಲ. ನಾ
ಸರ್, ಬಜೆಟ್ ಆಗ್ತಾ ಇದೆ. ಉತ್ತರ ಕರ್ನಾಟಕ ಬಗ್ಗೆ ಏನಾದರೂ ವಿಶೇಷವಾಗಿ ಬೇಡಿಕೆ ಏನಾದರೂ ಇಟ್ಟಿದ್ದೀರಾ?
ಕೇಳ್ತೀವಿ ನಾವು ಎಲ್ಲ ಕಡೆ, ಇನ್ನೂ ನಮ್ಗೆ ಇರ್ತೀವಿ ಬೇಡಿಕೆ. ನಮಗೆ ಸಾಕಷ್ಟು ತೊಂದರೆಗಳಿದಾವೆ. ಅದ್ರ ಬಗ್ಗೆ ನಾನಾ ಸ್ವಂತ ಮುಖ್ಯಮಂತ್ರಿಗಳಿಗೆ ಹೋಗಿ ನಮ್ಗೆ ಬಜೆಟ್ದಲ್ಲಿ ನಮ್ಮಲ್ಲಿ ಏನು ಬಸವೇಶ್ವರ ಯಾತ್ ನೀರಾವರಿ ಆಗಿದೆಯಲ್ಲ, ಅದ್ರ ಕಾಂಪೆನ್ಸೇಷನ್ 400 ಕೋಟಿ ಕೊಡಬೇಕಾಗೈತಿ. ಏನು ನಾವು ಕೆನಾಲ, ಸಬ್ ಕೆನಾಲ, ಏನು ಜಮೀನುಗಳು ಹೋಗಿದಾವಲ್ಲ, ಆ ಜಮೀನುಗಳಿಗೆ ಅದನ್ನು ಬಜೆಟ್ದಲ್ಲಿ ಕೊಡ್ರಿ. ಮತ್ತು ಕೆರೆ ತುಂಬಿ ಯೋಜನೆಗಳು ನಮ್ಮಲ್ಲಿ ಪ್ರಾರಂಭ ಆಗಿದಾವೆ, ಅದಕ್ಕೂ ನಮ್ಗೆ ದುಡ್ಡು ಬಿಡ್ರಿ ಅಂತೇಳಿ ಸಾಕಷ್ಟು ಶಿಕ್ಷಣ, ಆರೋಗ್ಯ ಎಲ್ಲದಕ್ಕೂ ನಮ್ಗೆ ಹೆಚ್ಚಿನ ದುಡ್ಡು ಈ ಭಾಗದಲ್ಲಿ ಕೊಡ್ರಿ ಅಂತೇಳಿ ಕೇಳ್ತಾ ಇದ್ದೀವಿ.
ಸರ್, ಈ ಹಿಂದೆ ಉತ್ತರ ಕರ್ನಾಟಕದ
ನಾ ಯಾಕಾರೆ ಅದಕ್ಕೆ ಕೈ ಹಾಕಿನಪ್ಪ, ಯಾಕ ಜಿಲ್ಲಾ ಮಧ್ಯವರ್ತಿಯಿಂದ ಡೈರೆಕ್ಟರ್ ಆದ್ನಿ?
ಇವ್ರ ಜೊತೆ ಏನಾದರೂ ಫೋನಲ್ಲಿ ಮಾತಾಡಿದ್ರ?
ಇಲ್ಲ, ನಾನು ಮಾತಾಡಿಲ್ಲ ಮತ್ತು ಅವರು ನನ್ನ ಜೊತೆಗೆ ಮಾತಾಡಿಲ್ಲ. ಯಾಕಂದ್ರೆ ನಾನು ಇಷ್ಟು ವಿಕೋಪಕ್ಕೆ ಹೋಗ್ತಿದ್ದೆ ಇದು ಅಂತೇಳಿ ನಾನೇನು ತಿಳ್ಕೊಂಡಿರ್ಲಿಲ್ಲ. ಏನೋ ಒಂದು ಸಣ್ಣ ವಿಷಯ ಇರಬೇಕು ಅಂತ ತಿಳ್ಕೊಂಡಿದ್ನಿ. ನನ್ನ ಕಾಲು ನೋವಿಂದ ಅದು ನನಗೆ ನಡ್ಯಾಕತ್ನಿ ಅಂದ್ರೆ ಅದು ಹೆಚ್ಚು ಆದೈತಿ ಅಂತೇಳಿ ನನಗೆ ಎಲ್ಲಿಯೂ ಹೋಗ್ಲಿಕ್ಕೆ ಆಗಿಲ್ಲ. ಮತ್ತೊಂದು, ನನಗೆ ಮೊನ್ನೆ ಶಂಕರ್ ನಂದೇಶ್ವರ ಅವ್ರದ್ದು ಒಂದು ಏನು ಟ್ರಾನ್ಸ್ಫರ್ ಆಯಿತು, ಆ ಸಂದರ್ಭದಲ್ಲಿ ಎಲ್ಲ ಸೊಸೈಟಿ ನಮ್ಮಲ್ಲಿರುವಂಥ ತಾಲೂಕಾದಲ್ಲಿ 150 ಸೊಸೈಟಿಯ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಬಂದರು. ಅವ್ರು ಟ್ರಾನ್ಸ್ಫರ್ ಆದದ ನಾನೊಬ್ಬ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಉಪಾಧ್ಯಕ್ಷ ಇರೋದ್ರಿಂದ ನನ್ನ ಹತ್ತಿರ ಬಂದು ಅವರು ಮನವಿ ಮಾಡ್ಕೊಳಕ್ಕೆ ಬಂದಿದ್ದರು.
ಆ ಸಂದರ್ಭದಲ್ಲಿ ನಾನೇನು ಆ ಥರವನ್ನು ಮಾತಾಡಲಿಲ್ಲ. ನಾನು ಇಲ್ಲ ಮಾಡಿದಾರಪ್ಪ ನೋಡೋಣ ಏನಿದ್ದದ, ನಾವು ಪ್ರಯತ್ನ ಮಾಡ್ತೀನಿ. ಪರ್ಪಸ್ಲಿ ಇದು ರಾಜಕಾರಣ ಐತದ, ರಾಜಕಾರಣದಾಗ ಲಕ್ಷ್ಮಣ್ ಸವದಿ ಅವರು ಪಾರ್ಲಿಮೆಂಟ್ ಎಲೆಕ್ಷನ್ದಲ್ಲಿ ವಿರೋಧ ಮಾಡಿದಾರು ಅಂತೇಳಿ ಕೆಲವು ವದಂತಿಗಳಿದಾವು. ಹಿಂಗಾಗಿ ಏನೋ ರಾಜಕಾರಣದಾಗ ಆಗಿರಬೇಕು, ಅದನ್ನು ನೋಡೋಣ, ಅದು ತಪ್ಪ ಹಿಂಗೆ ಮಾಡೋದ ಅಂತೇಳಿ. ಮತ್ತು ಭಾಳ ದಿವಸದ ನಾವು ಮಾತ್ರ ಮಾಡಿರಬೇಕು, ಅದನ್ನು ಕೇಳ್ಕೊತೀನಿ. ಆಮೇಲೆ ಲಗೇಜ್ ಅದು ಟಿವಿದಲ್ಲಿ ಏನು ಬರ್ಲಾಗಿತ್ತು, ಜಾರಕಿಹೊಳಿ ಅವರ ಬಿಟ್ಟು ಈಗ ಲಕ್ಷ್ಮಣ್ ಸವದಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ ರಾಜೀವ್ ಕಾಗೆ ಅಂತ ಬರಾಕಾಯ್ತು. ಇವು ಏನಾಗ್ತೈತ್ರಿ, ಏನಾದರೂ ಒಂದು ವಿಷಯ ಮಾತಾಡಿದಾಗ ಅದಕ್ಕೆ ಬೇರೆ ಸ್ವರೂಪ ಹೋಗಬಾರ್ದು, ಬೇರೆ ಚರ್ಚೆ ಆಗಬಾರ್ದು. ಈಗ ಯಾಕೆ ನಾನು ಎಷ್ಟು ದಿವಸ ರಾಜೀವ್ ಕಾಗೆ ಅವರ ಜಾರಕಿಹೊಳಿ ಅವರ ಪರವಾಗಿ ಮಾತಾಡಿ ಜಾರಕಿಹೊಳಿ ಅವ್ರದ ಉಪಯೋಗ ಮಾಡ್ಕೊಂಡ್ರು, ಈಗ ಲಕ್ಷ್ಮಣ್ ಸವದಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂತ ಬರ್ಲಾಗೈತಿ ಟಿವಿದಾಗ. ಅಂಥದ್ದು ಏನೋ ವಿಷಯಗಳು ನಾನು ಮಾತಾಡಿರಲಿಲ್ಲ. ಏನೋ ಒಂದು ಮಾತಾಡ್ತಾ ಮಾತಾಡ್ತಾ ಕೆಲವು ವಿಷಯಗಳನ್ನ ಆಗಿರಬೇಕು, ಅದನ್ನ ಲಗೇಜ್ ಬೇರೆ ಅರ್ಥ ಮಾಡ್ಕೊಳ್ಳೋದು. ಈಗ ಜಾರಕಿಹೊಳಿ ಅವ್ರನ್ನ ಬಿಟ್ಟ ಲಕ್ಷ್ಮಣ್ ಸವದಿ ಅವರು, ಜಾರಕಿಹೊಳಿ ಅವ್ರನ್ನ ಬಿಟ್ಟ ಲಕ್ಷ್ಮಣ್ ಸವದಿ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನಾನು ಯಾವಾಗೂ ಯಾರ ಪರವಾಗಿಯೂ ಬ್ಯಾಟಿಂಗ್ ಮಾಡಿಲ್ಲ, ಯಾವ ಬಣದಾಗೂ ಇಲ್ಲ. ನಾನು ಯಾವಾಗಲೂ ಜೀವನದಲ್ಲಿ ಯಾರ ಪರ ಮಾಡೋದಾಗಲಿ ಯಾರ ವಿರೋಧ ಮಾಡೋದಾಗಲಿ, ನಾನು ಒಬ್ಬ ಸಾಮಾನ್ಯ, ನಾನೇನು ಮಂತ್ರಿನೂ ಆಗಿಲ್ಲ, ಏನೂ ಆಗಿಲ್ಲ. ನಾನೊಬ್ಬ ಸಾಮಾನ್ಯ MLA ಇರೋದ್ರಿಂದ ನನಗೆ ಆ ವ್ಯವಸ್ಥೆಯಲ್ಲಿಯೂ ನಾನು ಬೆಳೆದಿಲ್ಲ. ಅವ್ರ ಕಡೆ ಹೋಗ್ಬೇಕು, ಅವ್ರದ್ದು ಹೋಗಿ ಇವ್ರಿಗೆ ಹೇಳಬೇಕು, ಇವ್ರ ಕಡೆ ಇವ್ರಿಗೆ ಹೇಳಬೇಕು. ನಾನು ಎಂದೂ ಅಧಿಕಾರಕ್ಕೆ ಆಸೆ ಪಟ್ಟವನು ಅಲ್ಲ. ಮೊನ್ನೇನೋ ನಾ 8 ದಿವಸ ಮತ್ತು ಆಸೆ ಪಡ್ತೀನಿ ಅಂದ್ರೆ ಲಕ್ಷ್ಮಣ್ ಸವದಿಯವ್ರಿಗೆ ಒಮ್ಮೆ ಹೇಳ್ತೀನಿಲ್ಲ ನಾ, ನೀವು 35 ವರ್ಷ ಹಿಡ್ದ ನೀನೇ ಯಾಕಪ್ಪ ನಾನು ಒಂದ್ಸಲ ಆತೇನೆ ಅಂದ್ರೆ ಮಾತಾಡಿದ ಕೇಳ್ರಿ ಅವ್ರಿಗೆ. ತಾಲೂಕಾ Kagawad ಆಗೋದ್ರಿಂದ ನನಗೂ ಒಂದು ಚಾನ್ಸ್ ಸಿಗ್ಬೇಕಂತೇಳಿ ನಾನು ನಿಂತೀನಿ. ಅದು ಮತ್ತು ನಿಂತ ಬಳಿಕ ಅದು ಇಷ್ಟೊಂದು ಗುಮ್ಮಿ ಹೋಗ್ತೈತಿ ಅಂತೇಳಿ ನನಗೇನು ಅನಿಸಿರ್ಕಿಲ್ಲ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನನಗೆ ಮನ್ಸಿಗೆ ಬರ್ತಾ ಬರ್ತಾ ಏನು ಅನ್ಸಾಕೈತು, ನಾ ಯಾಕಾರೆ ಅದಕ್ಕೆ ಕೈ ಹಾಕಿನಪ್ಪ, ಯಾಕ ಜಿಲ್ಲಾ ಮಧ್ಯವರ್ತಿ ಡೈರೆಕ್ಟರ್ ಆದ್ನಿ ಅಂದ್ರೆ ಇದು ಬಣಗಳ, ಆ ಬಣ ಈ ಬಣ, ನಾವು ನಮಗೆ ಸ್ವಲ್ಪ ತೊಂದರೆಗಳು ಬಂದು ಅವಾಗ. ಹಿಂಗಾಗಿ ನಾವು ಆ ದೃಷ್ಟಿಕೋನದಿಂದ ನನಗೆ ನೋವಾಗಿ ಅಲ್ಲಿ ನನ್ನಲ್ಲೆಲ್ಲ ಏನೋ ಒಂದು 500 ಜನ ಬಂದಿತ್ತಲ್ಲ, ಅವಾಗ ಮಾತಾಡಿದ ಏನು ವ್ಯವಸ್ಥೆ ಸರಿಯಲ್ಲ, ನೋವಾಗಿ ಮಾತಾಡಿದ. ಅದನ್ನ ಲಗೇಜ್ ಟಿವಿದಲ್ಲಿ ಏನು ಬರ್ಲಾಕೈತು, ಜಾರಕಿಹೊಳಿ ಸತೀಶ್ ಜಾರಕಿಹೊಳಿಗೆ ವಿರೋಧ ಮಾಡಿದಂಥ ರಾಜು ಕಾಗೆ. ಯಾಕ ಆದ ಶಬ್ದ ನಾನು ಯಾರಿಗೂ ಲಕ್ಷ್ಮಣ್ ಜಾರಕಿಹೊಳಿಗೂ ವಿರೋಧ ಅಲ್ಲ, ಲಕ್ಷ್ಮಣ್ ಸವದಿಗೂ ವಿರೋಧ ಅಲ್ಲ. ಯಾರು ತಪ್ಪಾಗಿತ್ತ ತಪ್ಪು ಅಂತ ಹೇಳ್ತೀವಿ ನಾವು, ನಮಗೇನಾಗಬೇಕಾಗೈತಿ. ಅದಕ್ಕಾಗಿ ಇವು ಏನಾಯ್ತು, ಮನುಷ್ಯನ ತ್ವಚೆ ವಧೆ ಮಾಡಲಿಕ್ಕೆ ನಮ್ಮದು ನೋವುಗಳು ಏನಂದ್ರೆ ಈ